ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ ಅದರಲ್ಲಿ ಸುಶೀಲ್ ಕಾಳಿ ಅನ್ನುವಂಥ ವ್ಯಕ್ತಿಯನ್ನು ಮರ್ಡ್ರ್ ಮಾಡಲಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ಹದಿನೈದನೇ ತಾರೀಕು ಚೌಕ್ ಪೊಲೀಸ್ನವರು ಈಗಾಗಲೇ ಇಬ್ಬರು ಆರೋಪಿತರಾದಂತಹ ಆಕಾಶು ಮತ್ತು ಸುದೀಪನವ್ರನ್ನ ಅರೆಸ್ಟ್ ಮಾಡಲಾಗಿದೆ ನಿನ್ನೆಯ ದಿನ ಉಳಿದಂಥ ನಾಲ್ಕು ಆರೋಪಿತರಾದಂತಹ ಗೌತಮು ಮತ್ತು ಬಸವರಾಜು ನಾರಾಯಣ ಮತ್ತು ಪ್ರಜ್ವಲ್ ಅಂತಂಥೇಳಿ ಇನ್ಯಾ ನಾಲ್ಕು ಜನ ಆರೋಪಿತರನ್ನ ನಿನ್ನೆ ಬಂಧಿಸಿದ್ದಾರೆ ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತಲು ನಾಲ್ಕು ಜೀವಂತ ಗುಂಡುಗಳು ಮತ್ತು ಮೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ತನಿಖೆ ಇನ್ನೂ ಮುಂದುವರಿತಾ ಇದೆ ಏನು ರೀಸನ್ಸರು ಸರ್ ರೀಸನ್ಸು ಇನ್ನೂ ತನಿಖೆಯಲ್ಲಿದೆ ತನಿಖೆಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಕಂಡುಬಂದಿದೆ ಬಟ್ ಅವರ ಹೇಳಿಕೆಗಳ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕೋದು ಇನ್ನೂ ಬಾಕಿ ಇದೆ ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಳ್ಳೋದಿದೆ ಇನ್ನೂ ನಿಮಗೆ ಗೊತ್ತಿರುವ ಹಾಗೆ ಇನ್ನೂ ಇಬ್ಬರು ಆರೋಪಿತರು ಈಗಾಗಲೇ ಇನ್ನೂ ಹಾಸ್ಪಿಟಲ್ದಲ್ಲಿದ್ದಾರೆ ಸೊ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಆದ ಮೇಲೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ ಉಳಿದಂಥ ನಾಲ್ಕು ಜನ ಏನು ಆರೋಪಿತರು ಸಿಕ್ಕಿದ್ದಾರೆ ಇವರನ್ನ ಇವರಿಬ್ಬರು ಈಗೇನು ಆರೋಪಿತರು ಇದ್ದಾರೆ ಬಳಸಿಕೊಂಡಿರುವಂತಹ ಸಾಧ್ಯತೆಗಳು ಕಂಡು ಬಂದಿದೆ ಈಗ ಈ ತುಳಸಿರಾಮ ಈಗ ಏನಿಬ್ಬರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಇನ್ನೂ ಹೆಚ್ಚಿನ ತನಿಖೆಯನ್ನು ಒಳಪಡಿಸುತ್ತೆ ಸೊ ಇದ್ರೂ ಕೂಡ ವಿಲ್ ಟೇಕ್ ದಮ ದಿ ವಿಲ್ ಅನ್ಕೋ ಮಾಹಿತಿ ಏನಂದ್ರೆ ಸರ್ ಈಗ ಬಾಗಪ್ಪ ಹರಿಜನ್ ಕೊಲೆ ಮಾಡಿದ ಆರೋಪಿಗಳಿಗೆ ಇವ ಸುಶೀಲ್ ಬೇಲ್ ಕೊಡ್ಸಕ್ ಮುಂದಾಗಿದ್ದೆ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಬ್ಯಾಂಕ್ ಮಾಡಿದ್ದೆ ಸಹಕಾರಿ ಬ್ಯಾಂಕು ಅವ್ರ ಬೇಲ್ ಸಿಗಬಾರ್ದು ಅಂತ ತಿಳ್ಕೊಂಡು ತುಳಸಿ ಏನು ಜೈಲಲ್ಲಿ ಕೂತ್ಕೊಂಡು ಇದಕ್ಕೆಲ್ಲ ಸ್ಕೀಮ್ ಹಾಕೊಂಡಿದ್ದೆ ಸೊ ಈಗ ತಾವೇನು ಹೇಳ್ತಾ ಇದ್ದೀರಾ ಈ ಎಲ್ಲ ಅಂಶಗಳನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಆದರೆ ಇವುಗಳನ್ನು ಸಾಕ್ಷಾಧಾರಗಳ ಸಮೇತ ನಾವು ಅದನ್ನ ದಾಖಲು ಮಾಡಬೇಕಾಗತ್ತೆ ಅಲ್ಲಿವರೆಗೂ ಕೂಡ ಇದು ಹೇಳಿಕೆಗಳಾಗಿಯೇ ಉಳಿಯುತ್ತವೆ ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ಇನ್ನೂ ಟೈಮ್ ಬೇಕಾಗುತ್ತೆ ಇನ್ನಿಬ್ಬರು ಆರೋಪಿತರು ಈಗಿನ ಹಾಸ್ಪಿಟ್ಲಲ್ಲಿದ್ದಾರೆ ಅವರು ಒಂದು ಸಾರಿ ಡಿಸ್ಚಾರ್ಜ್ ಆದಮೇಲೆ ವಿಲ್ ಟೇಕ್ ದಮ್ ಇಂಟು ದಿ ಪೊಲೀಸ್ ಕಸ್ಟಡಿ ಬಿಕಾಸ್ ದೇ ಆರ್ ದ ಏನು ಹೂ ನೋಸ್ ದ ಎಂಟೈರ್ ಟ್ರೂತ್ ಯಾಕಂದರೆ ಉಳಿದಂಥ ನಾಲ್ಕು ಜನ ಏನಿದ್ದಾರೆ ಅವ್ರನ್ನ ಇವರು ಅಸೋಸಿಯೇಟ್ಸ್ ಥರ ಯೂಸ್ ಮಾಡ್ಕೊಂಡಿದ್ದಾರೆ ಇವರಿಬ್ಬರನ್ನ ನಾವು ಪೊಲೀಸ್ ಕಸ್ಟಡಿಗೆ ತೊಗೊಂಡು ಹೆಚ್ಚಿನ ತನಿಖೆಯನ್ನು ಒಳಪಡಿಸಿದಾಗ ಮೂಲ ಉದ್ದೇಶ ಏನು ಇದರ ಹಿಂದೆ ಯಾರಿದ್ದಾರೆ ಏನು ಅನ್ನೋದು ಕಂಡುಬರುತ್ತೆ ಅಲ್ಲಿವರೆಗೂ ವೇಟ್ ಮಾಡಿ ಥ್ಯಾಂಕ್ ಯು ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ ಅದರಲ್ಲಿ ಸುಶೀಲ್ ಕಾಳಿ ಅನ್ನುವಂಥ ವ್ಯಕ್ತಿಯನ್ನು ಮರ್ಡರ್ ಮಾಡಲಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ಹದಿನೈದನೇ ತಾರೀಕು ಚೌಕ್ ಪೊಲೀಸ್ನವರು ಈಗಾಗಲೇ ಇಬ್ಬರು ಆರೋಪಿತರಾದಂತಹ ಆಕಾಶು ಮತ್ತು ಸುದೀಪನವ್ರನ್ನ ಅರೆಸ್ಟ್ ಮಾಡಲಾಗಿದೆ ನಿನ್ನೆಯ ದಿನ ಉಳಿದಂಥ ನಾಲ್ಕು ಆರೋಪಿತರಾದಂತಹ ಗೌತಮು ಮತ್ತು ಬಸವರಾಜು ನಾರಾಯಣ ಮತ್ತು ಪ್ರಜ್ವಲ್ ಅಂತಂತೇಳಿ ನಿನ್ನೆ ನಾಲ್ಕು ಜನ ಆರೋಪಿತರನ್ನು ನಿನ್ನೆ ಬಂಧಿಸಿದ್ದಾರೆ ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತಲು ನಾಲ್ಕು ಜೀವಂತ ಗುಂಡುಗಳು ಮತ್ತು ಮೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ತನಿಖೆ ಇನ್ನೂ ಮುಂದುವರಿತಾ ಇದೆ ಏನು ರೀಸನ್ಸ್ ಸರ್ ರೀಸನ್ಸು ಇನ್ನೂ ತನಿಖೆಯಲ್ಲಿದೆ ತನಿಖೆಯಲ್ಲಿ ಕೆಲವೊಂದಿಷ್ಟು ಅಂಶಗಳು ಕಂಡುಬಂದಿದೆ ಬಟ್ ಅವರ ಹೇಳಿಕೆಗಳ ಆಧಾರದ ಮೇಲೆ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕೋದು ಇನ್ನೂ ಬಾಕಿ ಇದೆ ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಅವರನ್ನ ಪೊಲೀಸ್ ಕಸ್ಟಡಿಗೂ ತಗೊಳ್ಳೋದಿದೆ ಇನ್ನು ನಿಮಗೆ ಹಾಗೆ ಇನ್ನೂ ಇಬ್ಬರು ಆರೋಪಿತರು ಈಗಾಗಲೇ ಇನ್ನು ಹಾಸ್ಪಿಟಲ್ದಲ್ಲಿದ್ದಾರೆ ಸೊ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಆದಮೇಲೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ ಉಳಿದಂಥ ನಾಲ್ಕು ಜನ ಏನು ಆರೋಪಿತರು ಸಿಕ್ಕಿದ್ದಾರೆ ಇವರನ್ನು ಇವರಿಬ್ಬರು ಈಗೇನು ಇದ್ದಾರೆ ಬಳಸ್ಕೊಂಡಿರುವಂಥ ಸಾಧ್ಯತೆಗಳು ಕಂಡು ಬಂದಿದೆ ಈಗ ಈ ತುಳಸಿರಾಮ ಈಗೇನಿಬ್ಬರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಇನ್ನು ಹೆಚ್ಚಿನ ತನಿಖೆಯನ್ನು ಒಳಪಡಿಸುತ್ತೆ ಸೊ ಯಾರೇ ಇದ್ರು ಕೂಡ ವಿಲ್ ಟೇಕ್ ದಮ್ ಇನ್ ದಿ ಕಸ್ಟಡಿ ಅಂಡ್ ವಿಲ್ ಏನ್ಕೊಳ್ಳಿ ಮಾಹಿತಿ ಏನಂದ್ರೆ ಸರ್ ಈಗ ಭಾಗಪ್ಪ ಹರಿಜನ್ ಕೊಲೆ ಮಾಡಿದ ಆರೋಪಿಗಳಿಗೆ ಇವು ಸುಶೀಲ್ ಬೇಲ್ ಕೊಡ್ಸಕ್ ಮುಂದಾಗಿದೆ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಬ್ಯಾಂಕ್ ಮಾಡಿದ್ರು ಸಹಕಾರಿ ಬ್ಯಾಂಕು ಅವ್ರ ಬೇಲ್ ಸಿಗಬಾರ್ದು ಅಂತ ತಿಳ್ಕೊಂಡು ತುಳಸಿ ಏನು ಜೈಲಲ್ಲಿ ಕೂತ್ಕೊಂಡು ಇದಕ್ಕೆಲ್ಲ ಸ್ಕೀಮ್ ಮಾಡ್ಕೊಂಡಿದ್ದಾರೆ ಸೊ ಈಗ ತಾವೇನು ಹೇಳ್ತಾ ಇದ್ದೀರ ಈ ಎಲ್ಲ ಅಂಶಗಳನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ ಆದರೆ ಇವುಗಳನ್ನು ಸಾಕ್ಷಾಧಾರಗಳ ಸಮೇತ ನಾವು ಅದನ್ನು ದಾಖಲು ಮಾಡಬೇಕಾಗತ್ತೆ ಅಲ್ಲಿವರೆಗೂ ಕೂಡ ಇದು ಹೇಳಿಕೆಗಳಾಗಿಯೇ ಉಳಿಯುತ್ತವೆ ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ಇನ್ನೂ ಟೈಮ್ ಬೇಕಾಗುತ್ತೆ ಇನ್ನಿಬ್ಬರು ಆರೋಪಿತರು ಈಗಿನ ಹಾಸ್ಪಿಟ್ಲಲ್ಲಿದ್ದಾರೆ ಅವರು ಒಂದು ಸಾರಿ ಡಿಸ್ಚಾರ್ಜ್ ಆದಮೇಲೆ ವಿಲ್ ಟೇಕ್ ದಮ್ ಇನ್ ದಿ ಪೊಲೀಸ್ ಕಸ್ಟಡಿ ಬಿಕಾಸ್ ದೇ ಆರ್ ದ ಏನು ಹೂ ನೋಸ್ ದ ಎಂಟೈರ್ ಟ್ರೂತ್ ಯಾಕಂದರೆ ಉಳಿದಂಥ ನಾಲ್ಕು ಜನ ಏನಿದ್ದಾರೆ ಅವ್ರನ್ನ ಇವರು ಅಸೋಸಿಯೇಟ್ಸ್ ಥರ ಯೂಸ್ ಮಾಡ್ಕೊಂಡಿದ್ದಾರೆ ಇವರಿಬ್ಬರನ್ನ ನಾವು ಪೊಲೀಸ್ ಕಸ್ಟಡಿಗೆ ತಗೊಂಡು ಹೆಚ್ಚಿನ ತನಿಖೆಯನ್ನು ಒಳಪಡಿಸಿದಾಗ ಮೂಲ ಉದ್ದೇಶ ಏನು ಇದರ ಹಿಂದೆ ಯಾರಿದ್ದಾರೆ ಏನು ಅನ್ನೋದು ಕಂಡುಬರುತ್ತೆ ಅಲ್ಲಿವರೆಗೂ ವೇಟ್ ಮಾಡಿ ಥ್ಯಾಂಕ್ ಯು